ಮುಂದಿನ ವಾಕ್ಯ ಮತ್ತಾಯನ ಸುವಾರ್ತೆ ಅಧ್ಯಾಯ ಒಂಬತ್ತು ವಚನ ಹನ್ನೊಂದು.
ಹ್ಞೂ
ನಿಮ್ಮ ಗುರುವು ಸುಂಕದವರು ಮತ್ತೆ ಪಾಪಿಗಳ ಸಂಗಡ ಏಕೆ ಊಟ ಮಾಡುತ್ತಾನೆ?
ಆ ಸಮಯದಲ್ಲಿ ಪರಿಸಾಯರು ಶಾಸ್ತ್ರಿಗಳಿಗೆ ಇದ್ದಂತಹ ಮುಖ್ಯವಾದ ಪ್ರಶ್ನೆ ಇದು.
ಹ್ಮ್
ಅಲ್ಲಪ್ಪ, ಇವಾಗ ನಿಮ್ಮ ಗುರುಗಳು ನಮ್ಮನ್ನೆಲ್ಲರನ್ನೂ ಕಾಪಾಡೋಕ್ಕೆ ಬಂದಿರೋದು, ಆದರೆ ನಾವು ಯಾರು ಅನೀತಿವಂತರು, ಯಾರು ಪಾಪಿಗಳು, ಯಾರು ಬೇಡ ಅಂತ ದೂರ ಬಿಟ್ಟಿದ್ದೀವಲ್ಲ, ಅಂಥವ್ರ ಜೊತೆನೇ ಸೇರ್ತಾನಲ್ಲ, ಹೇಗೆ ಸಾಧ್ಯ ಇದು?
ಹ್ಮ್ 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 ಸೇರ್ತಾರಲ್ಲ, ಕರೆಕ್ಟ್.
ಕರೆಕ್ಟಾಗಿ ಆಲೋಚನೆ ಮಾಡೋದಾದರೆ ಯೇಸು ಸ್ವಾಮಿ ಬಂದಂಥದ್ದು ಪಾಪಿಗಳಾದ ನನಗೆ, ನಮಗೆ, ನಿಮಗೆ.
ಪಾಪಿಗಳನ್ನ.
ಅಂದರೆ ನಾವು ಯಾರು ನಮ್ಮ ನೀತಿವಂತರಲ್ಲ, ನಾವು ಸ್ವನೀತಿಯಲ್ಲಿ ನಮ್ಮನ್ನು ನಾವು ಕಾಣಿಸ್ಕೊಳ್ತೇವೆ ಹೊರ್ತು, ನಾವು ಗುರುತಿಸ್ಕೊಳ್ತೇವೆ ಹೊರ್ತು ನಾವು ನೀತಿವಂತರಲ್ಲ, ನಾವು ಪಾಪಿಗಳೇ, ನಾವು ಕೆಟ್ಟು ಹೋದಂಥವರು. ಅಂಥವರನ್ನು ಹುಡುಕಿ ರಕ್ಷಿಸಲಿಕ್ಕೆ ಸ್ವಾಮಿ ಬರುವಂಥದ್ದು. ಅಲ್ಲಿಗೆ ಇವರು ಯಾರನ್ನು ಸಮಾಜ ಒಪ್ಪಿಕೊಳ್ಳದೇ ಇರುವಂಥ ಜನರು, ಸುಂಕದವರಾಗಿರ್ಬೋದು, ವ್ಯಭಿಚಾರಿಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದ ತಪ್ಪುಗಳನ್ನು ಮಾಡಿರುವಂಥವರು, ರೋಗಿಗಳು, ಮೈ ನೆಟ್ಟಗೆ ಇಲ್ಲದಿರುವಂಥವರು, ದೆವ್ವಕಾಟ, ದೃಷ್ಟಿ ಇಲ್ಲದವರು, ಇವರೆಲ್ಲರೂ ಸಮಾಜ ಆಕ್ಸೆಪ್ಟ್ ಮಾಡದೇ ಇರುವಂಥ ಜನರು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಔಟ್ಕಾಸ್ಟ್ ಥರ.
ಆದರೆ ದೇವರು ಅವರನ್ನು ಒಪ್ಪಿಕೊಳ್ತಾನೆ.
ಹ್ಮ್
ನಿನ್ನಲ್ಲಿ ಏನೇ ಪ್ರಾಬ್ಲಮ್ ಇರಲಿ, ನಂಗೆ ಚಿಂತೆ ಇಲ್ಲ, ನಾನು ನಿನ್ನ ಒಪ್ಕೊಳ್ತೇನೆ. ಅದಕ್ಕೆ ಅಲ್ವಾ ಸ್ವಾಮಿ ಹೇಳೋದು, ಅನಾ ಅನಾರೋಗ್ಯ ಇರೋರಿಗೆ ವೈದ್ಯರು ಬೇಕು, ಆರೋಗ್ಯ ಇರೋರಿಗೆ ವೈದ್ಯರು ಯಾಕೆ ಬೇಕು?
ಹೌದು. ಆಯಿತು, ಏನು ಬೇಕು?
ನಾನು ಅದಕ್ಕೋಸ್ಕರ ನಾನು ಇಂಥ ಜನರನ್ನು ಹುಡುಕಿ ರಕ್ಷಿಸುವುದಕ್ಕೂ ನನ್ನ ಪ್ರಾಣನ ಈಡು ಕೊಡುವುದಕ್ಕೂ ಬಂದಿದ್ದೇನೆ, ಮನುಷ್ಯಕುಮಾರನು ಬಂದಿದ್ದಾನೆ ಅನ್ನುವಂಥ ವಾಕ್ಯವನ್ನು ನಾವು ಓದ್ತೇವೆ. ಅಲ್ಲಿಗೆ ಸ್ವಾಮಿ ನನಗೋಸ್ಕರ, ಅಂದರೆ ಪಾಪಿ ನಾನು, ನಾನು ಪಾಪಿ, ನನಗೆ ಯಾವುದೇ ರೀತಿಯಾದಂಥ ಯೋಗ್ಯತೆ ಇಲ್ಲ, ನನ್ನನ್ನು ಹುಡುಕಿ ರಕ್ಷಿಸುವುದಕ್ಕೆ ಸ್ವಾಮಿ ಬಂದದ್ದು.
ಹ್ಮ್ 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 ಹ್ಮ್
ಅದಕ್ಕೇ ಸ್ವಾಮಿ ಅಂಥ ಜನರ ಮಧ್ಯದಲ್ಲಿ ಅವರಿಗೆ ಒಂದು ಹೊಸ ಜೀವಿತದ ನಿರೀಕ್ಷೆಯನ್ನು ಕೊಡುತ್ತಾ ಅವರ ಜೊತೆಗೆ ಒಡನಾಟವನ್ನು ಬೆಳೆಸುವಂಥದ್ದನ್ನು ನಾವು ಕಾಣ್ತೇವೆ.
ಹ್ಮ್ ನಿಜ ನಿಜ.
ಯಾಕೆಂದರೆ ಆ ಸಮಯದಲ್ಲಿ ಯಹೂದ್ಯರ ಮಾತು ಕೇಳೋದಿಲ್ಲ, ಕೇಳ್ರಪ್ಪ ವಾಕ್ಯ, ದೇವ್ರ ಕಡೆ ತಿರ್ಕೊಳ್ರಪ್ಪ, ತಿರ್ಗೋದಿಲ್ಲ.
ಹೌದು,
ಆದರೆ ಇವರು ಕಾಯ್ತಾ ಇರ್ತಾರೆ, ನಮಗೇನಾದರೂ ಹೊಸದಾಗಿ ಸಿಗತ್ತಾ ಜೀವಿತ, ಹೊಸದಾಗಿ ನಿರೀಕ್ಷೆ ಸಿಗತ್ತಾ, ಸ್ವಾಮಿ ಕೊಡ್ತಾನೆ.
ಹೊಸ ನಿರೀಕ್ಷೆ. ಓಕೆ.